I P L twenty twenty five ಅಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fan ವಿಡಿಯೋನ ಫಟಾಫಟ್ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. So first update, Mumbai Indians camp ಕಡೆಯಿಂದ ಒಂದು ಬಿಗ್ ಅಪ್ಡೇಟ್. ಅದು ಪ್ರತಿಯೊಬ್ಬ I P L ಫ್ಯಾನ್ಸ್ಗೆ ಗೊತ್ತಿರುತ್ತೆ. ಯಾರಪ್ಪ ಅಂದ್ರೆ mumbai indians ನ ಸ್ಪಿನ್ ಬೌಲರ್ ಅಲ್ಲಾ ಗಜನ್ಫರ್ ಅವರು I P L twenty twenty five ಇಂದ ಇಂಜುರಿ ಸಮಸ್ಯೆಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಇವರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಆಗಿ ಮುಜೀಬುಲ್ ರೆಹಮಾನ್ ಅವರನ್ನ ಪಿಕ್ ಮಾಡಿದ್ದಾರೆ. ಬಟ್ ನನ್ನ ವ್ಯೂನ ಪ್ರಕಾರ ಮುಜೀಬ್ ಅವರು ಅಂತ ಪರಿ ಹೇಳ್ಕೊಳ್ಳೋ ಹಾಗೆ ಪರ್ಫಾರ್ಮೆನ್ಸ್ ನ ಕೊಟ್ಟಿಲ್ಲ I P L ಅಲ್ಲಿ. ಸೊ ರನ್ ಮಷಿನ್ ಅಂತ ಹೇಳ್ಬೋದು, ಆ ತರ ರನ್ಸ್ ನ ಹೊಡ್ಸ್ಕೋತಾ ಇರ್ತಾರೆ. ಆದ್ರೆ ಅಲ್ಲಾ ಗಜನಫರ್ ಅವರು ರೀಸೆಂಟ್ ಆಗಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಸೊ ಹನ್ನೊಂದು ಮ್ಯಾಚ್ ಅಲ್ಲಿ, ಕೇವಲ ಹನ್ನೊಂದು ಮ್ಯಾಚ್ ಅಲ್ಲಿ ಇಪ್ಪತ್ತೊಂದು ವಿಕೆಟ್ ನ ತೆಗೆದಿದ್ದಾರೆ. ಸೊ ಇವರು ಯಾವ ತರ ಬಾಲಿಂಗ್ ಮಾಡ್ತಾರಪ್ಪ ಅಂದ್ರೆ, ಸೌತ್ ಆಫ್ರಿಕಾ ಪ್ಲೇಯರ್ಸ್ ಕೇಳಿದ್ರೆ ಅವರು ಪರ್ಫೆಕ್ಟ್ ಆಗಿ ಆನ್ಸರ್ ಮಾಡ್ತಾರೆ. ಯಾಕೆಂದ್ರೆ ಇವರ ಬಾಲಿಂಗ್ ನ ಅವರು ಸರಿಯಾಗಿ ಪಿಕ್ಕೆ ಮಾಡ್ತಾ ಇರಲ್ಲ ಅಂತ ಒಂದು ಬಾಲಿಂಗ್ ನ ಇವರು ಹಾಕಿದ್ರು. ಅದೇ ರೀತಿಯಾಗಿ ಇವರ ಕ್ಯಾರಂ ಬಾಲ್ ನ ಅವರು ಪಿಕ್ ಮಾಡಕ್ಕೆ ಆಗ್ತಾ ಇರಲ್ಲ. ಆ ಒಂದು ರೀಸನ್ ಮೇಲೆ mumbai indians management perfect ಆಗಿ ಪ್ಲಾನ್ ಮಾಡಿ ಇವರಿಗೆ I P L twenty twenty five mega auction ಅಲ್ಲಿ ನಾಲ್ಕು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಕೊಟ್ಟು ಇವರಿಗೆ ಬೈ ಮಾಡಿದ್ರು. ಸೊ ನಾವೆಲ್ಲ ಥಿಂಕ್ ಮಾಡಿದ್ವಿ, ಯಾಕೆಪ್ಪ ಇಂಥ ಬೌಲರ್ಗೆ mumbai indians ಇಷ್ಟೊಂದು ಕೋಟಿ ಕೊಟ್ಟು ಬೈ ಮಾಡಿದ್ರು ಅಂತೇಳಿ. ಆದ್ರೆ mumbai indians mind ಅಲ್ಲೇ ಬೇರೆನೆ ಪ್ಲಾನ್ ಇತ್ತು. ಸೊ ಇವರು ಇಂಥ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಹೇಳಿದ್ರೆ mumbai indians ಅವರು ಬೈ ಮಾಡಿದ್ರು. ಸೊ ಈಗ ಈ ಒಂದು I P L twenty twenty five ಇಂದ ಅವರು ಅಲ್ಲಾ ಗಜನ್ಫರ್ ಅವರು ಔಟ್ ಆಗಿದ್ದಾರೆ. ಅವರಿಗೆ ಮುಜೀಬುರ ರೀಪ್ಲೇಸ್ಮೆಂಟ್ ಮಾಡಿದರೆ, ಆದ್ರೂ ಅಲ್ಲಾ ಗಜನ್ಫರೇ ಬೇರೆ ಬೌಲರು, ಮುಜೀಬುಲ್ ರೆಹಮಾನೇ ಬೇರೆ ಪ್ಲೇಯರು. ಆದ್ರೆ ಈಗ ಬರುವಂತಹ I P L twenty twenty five ಅಲ್ಲಿ first match Mumbai Indians first match against C S K ವಿರುದ್ಧ ಮ್ಯಾಚ್ ಇದೆ. ಸೊ ಈ ಒಂದು ಮ್ಯಾಚ್ ಚಪಾಕ್ ಗ್ರೌಂಡ್ ಅಲ್ಲಿ ಇದೆ. ಸೊ ಈ ಒಂದು ಪಿಚ್ ಯಾವ ರೀತಿ ಬಿಹೇವ್ ಮಾಡುತ್ತೆ ಪ್ರತಿಯೊಬ್ಬ I P L fans ಗೆ ಗೊತ್ತಿರುತ್ತೆ. ಸ್ಪಿನ್ ಟ್ರ್ಯಾಕ್ ಇರುತ್ತೆ. ಸೊ ಆ ಒಂದು ರೀಸನ್ ಮೇಲೆ ಅಲ್ಲಾ ಗಜನ್ಫರ್ ಔಟ್ ಆಗಿದ್ರಿಂದ ಒಂದು ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ mumbai indians ಗೆ. ಅಲ್ಲಾ ಗಜನ್ಫರ್ ಅಷ್ಟೇ ಅಲ್ಲ, ಸೊ ಈ ಒಂದು ಮ್ಯಾಚ್ ಇಂದ ಆ, mumbai indians captain Hardik Pandya ಸಹ ಔಟ್ ಆಗಿದ್ದಾರೆ. ಹಾರ್ದಿಕ್ ಪಾಂಡ್ಯ, ಅಲ್ಲಾ ಗಜನ್ಫರ್, ಅದೇ ರೀತಿಯಾಗಿ so very very important bowler Jasprit Bumrah ಸಹ ಔಟ್ ಆಗುವಂತಹ ಚಾನ್ಸ್ ಇದೆ. ಸೊ ಬೂಮ್ರಾ, ಹಾರ್ದಿಕ್ ಪಾಂಡ್ಯ, ಅಲ್ಲಾ ಗಜನ್ಫರ್, ಸೊ ಮೂರು three player key player miss ಆಗಿದ್ರಿಂದ ಡೆಫಿನೆಟ್ ಆಗಿ ಸಿ ಎಸ್ ಕೆ ಟೀಮ್ಗೆ ಒಂದು ಗುಡ್ ನ್ಯೂಸ್. ಈಸಿಯಾಗಿ ಎರಡು ಪಾಯಿಂಟ್ ನ ಅವರು ಈಸಿಯಾಗಿ ತಗೋತಾರೆ. C S K versus M I ಈ ಒಂದು ಮ್ಯಾಚ್ ಅಲ್ಲಿ C S K team win ಆಗುವಂತಹ ಚಾನ್ಸ್ ಜಾಸ್ತಿ ಇದೆ. ಸಿ ಎಸ್ ಕೆ ಟೀಮ್ ಅಲ್ಲಿ ಸ್ಪಿನ್ನರ್ಸ್ ಟ್ರಿಯೋ ಇದ್ದರೆ ರವಿಚಂದ್ರನ್ ಅಶ್ವಿನ್, ನೂರ್ ಅಹಮದ್, ರವೀಂದ್ರ ಜಡೇಜಾ. ಈ ಒಂದು ಸ್ಪಿನ್ ದಾಳಿಗೆ ಡೆಫಿನೆಟ್ ಆಗಿ ಮುಂಬೈ ಬ್ಯಾಟ್ಸ್ಮನ್ ಪರದಾಡುವುದು guarantee. I P L twenty twenty five Mumbai first match against C S K ವಿರುದ್ಧ ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ ಅವರು ಔಟ್ ಆಗಿದ್ದಾರೆ. ಆಸ್ ಎ ಕ್ಯಾಪ್ಟನ್ ಹಾಕಿಸಿ ಸೂರ್ಯಕುಮಾರ್ ಯಾದವ್ನ ಅಪಾಯಿಂಟ್ಮೆಂಟ್ ಮಾಡಲಿದ್ದಾರೆ. ಸೊ ಪ್ರತಿಯೊಬ್ಬ I P L fans, ನಿಮ್ಮ ಪ್ರಕಾರ ಈ ಒಂದು match C S K versus M I, ಈ ಒಂದು ಮ್ಯಾಚ್ ಅಲ್ಲಿ ಯಾವ ಟೀಮು ಗೆಲ್ಲಬಹುದು? ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Next update R C B team ಇಂದ. ಸೊ ನಿನ್ನೆ ಅಫಿಷಿಯಲ್ ಆಗಿ I P L twenty twenty five schedule announcement ಮಾಡಿದ್ದಾರೆ. ಸೊ ಈ ಒಂದು ಶೆಡ್ಯೂಲ್ ನಲ್ಲಿ, ಆರ್ ಸಿ ಬಿಯ ಶೆಡ್ಯೂಲ್ ನಲ್ಲಿ ಫಸ್ಟ್ ನಾಲ್ಕು ಮ್ಯಾಚ್ ವೆರಿ ಟಫ್ ಮ್ಯಾಚ್ ಅನ್ನು ಇಟ್ಟಿದ್ದಾರೆ. First match against K K R ವಿರುದ್ಧ, second match against arch rivalry C S K ವಿರುದ್ಧ, ಥರ್ಡ್ ಮ್ಯಾಚ್ ಗುಜರಾತ್ ಟೈಟನ್ಸ್ ವಿರುದ್ಧ, ಫೋರ್ತ್ ಮ್ಯಾಚ್ mumbai indians ವಿರುದ್ಧ. ನಾಲ್ಕು match very very tough match. ಈ ನಾಲ್ಕು ಮ್ಯಾಚ್ ಅಲ್ಲಿ ಮೂರು ಮ್ಯಾಚ್ ಅವೇ ಗ್ರೌಂಡ್ ಅಲ್ಲಿ, ಒಂದು ಮ್ಯಾಚ್ ಹೋಮ್ ಗ್ರೌಂಡ್ ಅಲ್ಲಿ ಆರ್ ಸಿ ಬಿ ಮ್ಯಾಚ್ ಅನ್ನು ಆಡ್ತಾ ಇದೆ. ಸೊ ಈ ನಾಲ್ಕು ಮ್ಯಾಚ್, ನಾಲ್ಕಕ್ಕೆ ನಾಲ್ಕು ಟಫ್ ಮ್ಯಾಚ್ ಅಲ್ಲಿ ಆರ್ ಸಿ ಬಿ ಏನಾದ್ರು ಸ್ವಲ್ಪ ಎಡವಿದ್ರೆ ಕಾನ್ಫಿಡೆನ್ಸ್ ಲೋ ಆಗೋದು ಗ್ಯಾರಂಟಿ. ಆದ್ರೆ ಬಿಗ್ಗೆಸ್ಟ್ ಪ್ಲಸ್ ಏನಪ್ಪಾ ಅಂದ್ರೆ, ಆರ್ ಸಿ ಬಿಯ ಕೊನೆಯ ನಾಲ್ಕು ಮ್ಯಾಚ್, ನಾಲ್ಕು ಮ್ಯಾಚ್ ಅಲ್ಲಿ ಮೂರಕ್ಕೆ ಮೂರು ಮ್ಯಾಚ್ ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಆಡ್ತಾ ಇದ್ದಾರೆ. ಅಂದ್ರೆ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಆಡ್ತಾ ಇದ್ದಾರೆ. ಇದು ಮಾತ್ರ ಬಿಗ್ಗೆಸ್ಟ್ ಪ್ಲಸ್. ಯಾಕೆಂದ್ರೆ ಆರ್ ಸಿ ಬಿ ಏನಾದ್ರು ಬೈ ಮಿಸ್ಟೇಕ್ ಸ್ಟಾರ್ಟಿಂಗ್ ಮ್ಯಾಚ್ ಗಳನ್ನ ಸೋತ್ರೆ, ಸೋಲೋದು ಬೇಡ, if suppose ಸೋತ್ರೆ, ಸೊ ಡೆಫಿನೆಟ್ ಆಗಿ ಇನ್ನೊಂದು ಅವಕಾಶ ಇರುತ್ತೆ. ಕೊನೆಯಲ್ಲಿ ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಹೋಮ್ ಕ್ರೌಡ್ ಮುಂದೆ ಮತ್ತೆ ಮಾಸ್ ಕಮ್ ಬ್ಯಾಕ್ ಮಾಡುವಂತಹ ಅವಕಾಶ ಇರುತ್ತೆ. ಇದು ಮಾತ್ರ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಗೆ ಮತ್ತು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಒಂದು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡುತ್ತೆ. ಸೊ ನೀವೇನಂತೀರ ಆರ್ ಸಿ ಬಿ ಫ್ಯಾನ್ಸ್? ರಜತ್ ಪಾಟಿದಾರರ ಕ್ಯಾಪ್ಟನ್ಸಿಯಲ್ಲಿ ಆರ್ ಸಿ ಬಿ ಈ ವರ್ಷ I P L twenty twenty five ಅಲ್ಲಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುತ್ತಾ? ಅದೇ ರೀತಿಯಾಗಿ ಆರ್ ಸಿ ಬಿ ಅಂದ್ರು ಸ್ಟಾರ್ಟಿಂಗ್ ಟಫ್ ಮ್ಯಾಚ್ ಗಳನ್ನ ಗೆದ್ರೆ ಡೆಫಿನೆಟ್ ಆಗಿ ಈ ವರ್ಷ I P L twenty twenty five points table ಅಲ್ಲಿ ಟಾಪರ್ ಆಗೋದು guarantee. So R C B fans, ನೀವೇನಂತೀರ? ಆರ್ ಸಿ ಬಿ ಈ ವರ್ಷ ಟೇಬಲ್ ಟಾಪರ್ ಆಗ್ತಾರಾ ಅಥವಾ ಇಲ್ಲ? ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಶೇರ್ ಮಾಡಿ. ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.